ಹೊಸಕೋಟೆ ನಗರದ ಜಿಕೆಬಿಎಂಎಸ್ ಶಾಲೆ ಆವರಣದಲ್ಲಿ ಹೊಸಕೋಟೆ ತಾಲೂಕು ವೋಲ್ವೋ ಕಂಪನಿಯ ಸಿಎಸ್ಆರ್ ಅನುದಾನ ಹಾಗೂ ಶ್ರೀ ಸತ್ಯಸಾಯಿ ಅನ್ನಪೂರ್ಣ ಟ್ರಸ್ಟ್ ಸಹಯೋಗದಲ್ಲಿ ಮಕ್ಕಳಿಗೆ ಪೌಷ್ಟಿಕ ಆಹಾರ ವಿತರಣೆ ಕಾರ್ಯಕ್ರಮಕ್ಕೆ ಶಾಸಕ ಶರತ್ ಬಚ್ಚೇಗೌಡ ಚಾಲನೆಯನ್ನ ನೀಡಿದರು. ಹೊಸಕೋಟೆ ತಾಲೂಕಿನ ಇನ್ನೂರ ಐವತ್ತೆರಡು ಶಾಲೆಗಳ ಹದಿನೇಳು ಸಾವಿರ ಮಕ್ಕಳಿಗೆ ಪ್ರತಿದಿನ ಬೆಳಿಗ್ಗೆ ನ್ಯೂಟ್ರಿಷಿಯನ್ ಶೇಕ್ ವಿತರಣೆ ಮಾಡುವ ಕಾರ್ಯಕ್ರಮ ಇದಾಗಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಹೊಸಕೋಟೆ ನಗರದ ಜಿಕೆಬಿಎಂಎಸ್ ಶಾಲೆ ಆವರಣದಲ್ಲಿ ಶಾಸಕ ಶರತ್ ಬಚ್ಚೇಗೌಡ ಸೇರಿದಂತೆ ಹಲವಾರು ಗಣ್ಯರು ಚಾಲನೆಯನ್ನ ನೀಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಬೈಲಾಂಜಿನಪ್ಪ, ಬಿಇಒ ಪದ್ಮನಾಭ್, ವೋಲ್ವೋ ಮುಖ್ಯಸ್ಥರಾದ ಜಿವಿ ರಾವ್, ಸಂಪನ್ಮೂಲ ವ್ಯಕ್ತಿ ಕಿಶನ್, ಅನ್ನಪೂರ್ಣ ಟ್ರಸ್ಟ್ ನಿರ್ದೇಶಕರಾದ ಜಯಪ್ರಕಾಶ್, ಆಶೀಶ್ ಭಾರದ್ವಾಜ್, ಎಸ್ಡಿಎಂಸಿ ಗೌರವಾಧ್ಯಕ್ಷ ಡಿಎಸ್ ರಾಜ್ಕುಮಾರ್, ನಗರಸಭೆ ಸದಸ್ಯರಾದ ಗೌತಮ್, ನಾಮನಿರ್ದೇಶಿತ ನಗರಸಭೆ ಸದಸ್ಯರಾದ ರಮಾದೇವಿ, ಅಮ್ಜದ್ ಪಾಷಾ, ಗಣೇಶ್ ಸೇರಿದಂತೆ ಹಲವಾರು ಗಣ್ಯರು ಇದೇ ಸಂದರ್ಭದಲ್ಲಿ ಹಾಜರಿದ್ದು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಇನ್ನು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಬಳಿಕ ಶಾಸಕ ಶರತ್ ಬಚ್ಚೇಗೌಡ ಮಾತನಾಡಿ, ದೇಶದಲ್ಲಿ ಶೇಕಡ ಮೂವತ್ತೈದರಷ್ಟು ಮಕ್ಕಳು ಅಪೌಷ್ಟಿಕತೆಯಿಂದ ಬಳಲುತ್ತಿದ್ದು, ಮಕ್ಕಳಿಗೆ ಪೌಷ್ಟಿಕಾಂಶಯುಕ್ತ ಆಹಾರವನ್ನು ಶಾಲೆಗಳಲ್ಲಿ ನೀಡುವುದರ ಮೂಲಕ ಅವರನ್ನು ದೇಶದ ಸದೃಢ ಪ್ರಜೆಗಳನ್ನಾಗಿ ಮಾಡುವ ದೃಷ್ಟಿಯಿಂದ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಖಾಸಗಿ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ಮಕ್ಕಳಿಗೆ ಪೌಷ್ಟಿಕ ಆಹಾರ ವಿತರಣೆ ಮಾಡುವ ಕಾರ್ಯವನ್ನು ನಿರಂತರವಾಗಿ ಮಾಡಿಕೊಂಡು ಬರುತ್ತಿದ್ದಾರೆ ಎಂದರು.
ತುಂಬಾನೇ ಸಂತೋಷ ಆಗುತ್ತೆ. ವೋಲ್ವೋನಂತ ಸಂಸ್ಥೆನ ಸನ್ಮಾನ್ಯ ಬಿ ಎನ್ ಬಚ್ಚೇಗೌಡರು ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಹೊಸಕೋಟೆ ತಾಲೂಕಿಗೆ ತಂದು ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನಕ್ಕೆ ಉದ್ಯೋಗನ ಕಲ್ಪಿಸ್ಕೊಡೋದೊಂದೇ ಅಲ್ಲದೆ, ವೋಲ್ವೋ ಕಂಪನಿಯ ವತಿಯಿಂದ ಇವತ್ತು ನಾವು ನಮ್ಮ ಹೊಸಕೋಟೆ ತಾಲೂಕಿಗೆ ಸಾಕಷ್ಟು ಸೇವೆಗಳಾಗಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ವಿಶೇಷವಾಗಿ ನನ್ನ ಮನಸ್ಸಲ್ಲಿ ಅಚ್ಚಾಗಿ ಉಳಿದೋಗಿರ್ತಕ್ಕಂಥದ್ದು ಏನಂತಂದ್ರೆ, ವೋಲ್ವೋ ಸಂಸ್ಥೆಯ ಕಡೆಯಿಂದ ಕೋವಿಡ್ ಆದಂಥ ಸಂದರ್ಭದಲ್ಲಿ ವೋಲ್ವೋ ಸಂಸ್ಥೆ ಹೊಸಕೋಟೆ ತಾಲೂಕಿಗೆ ಸಲ್ಲಿಸಿದಂಥ ಸೇವೆನ ಎಂದೆಂದಿಗೂ ಕೂಡ ನಾವು ಮರೆಯೋಕ್ಕೆ ಸಾಧ್ಯವಿಲ್ಲ. ಅನಂತ ಅನಂತ ಧನ್ಯವಾದಗಳನ್ನ ನಾವು ಅವ್ರಿಗೆ ಈ ಸಂದರ್ಭದಲ್ಲಿ ಕೋರಬೇಕಾಗತ್ತೆ. ಯಾಕಂತಂದ್ರೆ ಲಾಕ್ಡೌನ್ ಆದಂಥ ಸಂದರ್ಭದಲ್ಲಿ ತಾವರೆಕೆರೆ ಗ್ರಾಮ ಪಂಚಾಯತಿ ಮತ್ತೆ ಸುತ್ತಮುತ್ತಲಿನ ಭಾಗಗಳಲ್ಲಿ ಮನೆಯಿಂದ ಹೊರಗೆ ಬರಕ್ಕೆ ಯಾರಿಗೂ ಆಗದೇ ಇದ್ದಂಥ ಸಂದರ್ಭದಲ್ಲಿ ಮನೆ ಬಾಗಿಲುಗಳಿಗೆ ಫುಡ್ ಕಿಟ್ಗಳನ್ನ ವಿತರಣೆ ಮಾಡಿ ಎಲ್ಲರಿಗೂ ಕೂಡ ಆಹಾರ ತಲುಪಿಸ್ಕೊಟ್ಟಂತ ಕೆಲಸನ ಮಾಡಿದ್ರು. ಎರಡನೇ ಅಲೆಯಲ್ಲಿ ಕೋವಿಡಿನ ತೀವ್ರತೆ ಜಾಸ್ತಿ ಆಗಿದ್ದಂಥ ಸಂದರ್ಭದಲ್ಲಿ, ಲಸಿಕೆಗಳ ಕೊರತೆ ಇದ್ದಂಥ ಸಂದರ್ಭದಲ್ಲಿ ವಿದೇಶಗಳನ್ನ ವಿದೇಶಗಳಿಂದ ಲಸಿಕೆಗಳನ್ನ ತರಿಸಿ ಸಾವಿರಾರು ಸಂಖ್ಯೆಯಲ್ಲಿ ಸಾರ್ವಜನಿಕರಿಗೆ ಲಸಿಕೆ ಕೊಡಂತ ಒಂದು ಪುಣ್ಯ ಕಾರ್ಯವನ್ನ, ಪುಣ್ಯ ಕೆಲಸವನ್ನ ವೋಲ್ವೋ ಸಂಸ್ಥೆ ವತಿಯಿಂದ ಮಾಡಿರ್ತಕ್ಕಂಥದ್ದನ್ನ ನಾವು ನೋಡಿದೀವಿ. ಅದೇ ರೀತಿಯಲ್ಲಿ ಜಿ ವಿ ರಾವ್ ಅವರು ಉಚ್ಚರಿಸಿದಂಗೆ ಸಾಕಷ್ಟು ಅಂಗನವಾಡಿಗಳಾಗಿರ್ಬೋದು, ಶಾಲೆಗಳಾಗಿರ್ಬೋದು, ಇವತ್ತು ಒಂದು ಬಸ್ನ ಒಂದು ತಪಾಸಣೆ ಕೇಂದ್ರವಾಗಿ ಪರಿವರ್ತನೆ ಮಾಡಿ, ಮಾಡಿಫೈ ಮಾಡಿ ಇವತ್ತದು ಗ್ರಾಮ ಗ್ರಾಮಕ್ಕೆ ಹೋಗಿ ಎಲ್ಲರಲ್ಲಿ ಕೂಡ ಇವತ್ತು cancer screening, heart disease screening, ಈ ರೀತಿಯಾದಂಥ ಆರೋಗ್ಯಕ್ಕೆ ಅನುಕೂಲ ಆಗಂತ ತಪಾಸಣೆಗಳನ್ನ ಮಾಡ್ಕೊಳ್ತಾ ಬಂದಿರತಕ್ಕಂಥದ್ದನ್ನು ಕೂಡ ನಾವು ನೋಡಿ ಅವ್ರಿಗೆ ಈ ಸಂದರ್ಭದಲ್ಲಿ ವೋಲ್ವೋ ವತಿಯಿಂದ ಹೊಸಕೋಟೆ ತಾಲೂಕಲ್ಲಾಗಿರ್ತಕ್ಕಂಥ ಎಲ್ಲ ಸಿ ಎಸ್ ಆರ್ ಅಭಿವೃದ್ಧಿ ಕೆಲಸಗಳಿಗೆ ತಮ್ಮೆಲ್ಲರ ಪರವಾಗಿ, ಹೊಸಕೋಟೆ ತಾಲೂಕಿನ ಎಲ್ಲ ಜನರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೀನಿ. ಜಯಪ್ರಕಾಶ್ ಸರ್ ಅವರು ಏನಿವತ್ತು ಸಾಯಿಶ್ವರ್ ರಾಗಿ ಮಾಲ್ಟ್ ಬಗ್ಗೆ ಮಾತಾಡಿದ್ರು, ಇವತ್ತೊಂದು ಏನು ಪೌಷ್ಟಿಕಾಂಶದ ಕಡೆ ಮಕ್ಕಳ ಒಂದು ಬೆಳವಣಿಗೆಗಳಿಗೆ ಎಲ್ಲ ರೀತಿಯಾದಂಥ ಪೌಷ್ಟಿಕಾಂಶಗಳಿರಬೇಕು ಅನ್ನೋಂಥ ಒಂದು ಕಲ್ಪನೆಯನ್ನ ಇಟ್ಕೊಂಡಂಥವ್ರು ಯಾರಾದರೂ ಆದರೆ ಅದನ್ನ ಪ್ರಾರಂಭ ಮಾಡ್ದಾದ್ರು ಯಾರಾದ್ರೂ ಆದರೆ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಿದ್ದಂಥ ಸನ್ಮಾನ್ಯ ಸಿದ್ದರಾಮಣ್ಣವರು ಅಂತೇಳಿ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ಯಾಕಂತಂದ್ರೆ ಅಕ್ಷರ ದಾಸೋಹ ಆಗಿರ್ಬೋದು, ಕ್ಷೀರಭಾಗ್ಯ ಆಗಿರ್ಬೋದು, ಇವೆಲ್ಲದರ ಮುಖಾಂತರವಾಗಿ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಂತ ಈ ಬಡ ಮಕ್ಕಳಿಗೆ, ಗ್ರಾಮಗಳಿಂದ ಬರಂತ ರೈತರ ಮಕ್ಕಳಿಗೆ, ಕಾರ್ಮಿಕರ ಮಕ್ಕಳಿಗೆ ಒಳ್ಳೆ ಗುಣಮಟ್ಟವಾದಂಥ ಆಹಾರ ಸಿಗಬೇಕು ಅನ್ನೋಂಥ ನಿಟ್ಟಿನಲ್ಲಿ ಇವತ್ತು ಅಕ್ಷರ ದಾಸೋಹ ಆಗಿರ್ಬೋದು, ಕ್ಷೀರಭಾಗ್ಯ ಆಗಿರ್ಬೋದು, ಇವೆಲ್ಲ ಕಾರ್ಯಕ್ರಮಗಳನ್ನ ಪ್ರಾರಂಭ ಮಾಡಿ ಈಗ ಎರಡ್ ಸಾವಿರದ ಇಪ್ಪತ್ತನೇ ವರ್ಷ ಇಪ್ಪತ್ತ್ ಮೂರನೇ ವರ್ಷದಲ್ಲಿ ಮತ್ತೊಮ್ಮೆ ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಮಕ್ಕಳಿಗೆ ಪೌಷ್ಟಿಕಾಂಶವಾದಂಥ ಆಹಾರ ಸಿಗಬೇಕು ಅಂತೇಳಿ ಮೊಟ್ಟೆಗಳನ್ನ, ಚಿಕ್ಕಿ ಮತ್ತೆ ಬಾಳೆಹಣ್ಣುಗಳನ್ನ ಎಲ್ಲ ಶಾಲೆಯಲ್ಲಿರ್ತಕ್ಕಂಥ ಮಕ್ಕಳು ಒಂದನೇ ತರಗತಿಯಿಂದ ಹತ್ತನೇ ತರಗತಿ ಇರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಕೂಡ ಸರ್ಕಾರದ ವತಿಯಿಂದ ವಾರಕ್ಕೆ ಎರಡು ಬಾರಿ ಕೊಡ್ತಾ ಇದ್ದು, ಅದ್ರ ಜೊತೆಗೆ ಇವತ್ತು ವಿಪ್ರೋ ಸಂಸ್ಥೆ ಒಂದು ಸಹಭಾಗಿತ್ವದಲ್ಲಿ ಅಜೀಂ ಪ್ರೇಮ್ಜಿ ಮತ್ತು ಅವ್ರ ಫೌಂಡೇಶನ್, ಅಜೀಂ ಪ್ರೇಮ್ಜಿ ವಿಪ್ರೋ ಅವ್ರ ಫೌಂಡೇಶನ್ ವತಿಯಿಂದ ಇವತ್ತು ವಾರಕ್ಕೆ ಆರು ದಿನಾನೂ ಕೂಡ ನಾವು ಮೊಟ್ಟೆನ, ಚಿಕ್ಕಿನ ಮತ್ತೆ ಬಾಳೆಹಣ್ಣ ಮಕ್ಕಳಿಗೆ ಕೊಟ್ಟು ಅವರ ಒಂದು ಪೌಷ್ಟಿಕಾಂಶದ ಗುಣಮಟ್ಟನ ಜಾಸ್ತಿ ಮಾಡೋಂಥ ಒಂದು ನಿಟ್ಟಿನಲ್ಲಿ ಎಲ್ಲ ಪ್ರಯತ್ನಗಳು ಕೂಡ ಮಾಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಶ್ಲಾಘನೀಯವಾದಂಥ ಬೆಳವಣಿಗೆಗಳು. ಇವತ್ತು ನಾವು ನೋಡಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಮ್ಯಾಲ್ನ್ಯೂಟ್ರಿಷನ್ ಅಂತಂದ್ರೆ, ಅಪೌಷ್ಟಿಕತೆ ಅಂತಂದ್ರೆ ಸುಮಾರು ಮೂವತ್ತಾರು ಪರ್ಸೆಂಟ್ ಮಕ್ಕಳು ಇವತ್ತೇನು ವಿದ್ಯಾಭ್ಯಾಸ ಮಾಡ್ತಾವ್ರೆ, ಶಿಕ್ಷಣ ವ್ಯವಸ್ಥೆಯಲ್ಲಿದ್ದಾರೆ, ಮೂವತ್ತಾರು ಪರ್ಸೆಂಟ್ ಮಕ್ಕಳು ಇವತ್ತು ಅಪೌಷ್ಟಿಕತೆಯಿಂದ ಬಳಲ್ತಾ ಇದ್ದಾರೆ, ಮ್ಯಾಲ್ನ್ಯೂಟ್ರಿಷನ್ ಅಂತೇಳಿ. ಸಿವಿಯರ್ಲಿ ಮ್ಯಾಲ್ನ್ಯೂಟ್ರಿಷನ್ ಅಂತ ನಾವು ತಗೊಂಡ್ರೆ ಸುಮಾರು ಹತ್ತು ಪರ್ಸೆಂಟ್ ಅಷ್ಟು ಮಕ್ಕಳು ಕರ್ನಾಟಕ ರಾಜ್ಯದಲ್ಲಿ ಸಿವಿಯರ್ಲಿ ಮ್ಯಾಲ್ನ್ಯೂಟ್ರಿಷನ್ ಇಂದ ಒಂದು ಕ್ಯಾಟಗರಿಗೆ ಬರ್ತಾರೆ. ಆ ಒಂದು ನಿಟ್ಟಿನಲ್ಲಿ ಆ ಒಂದು ಅಪೌಷ್ಟಿಕತೆಯನ್ನು ನಿರ್ಮೂಲನೆ ಮಾಡುವ ಒಂದು ಹೆಜ್ಜೆಗಾಗಿ ಇವತ್ತು ಏನು ಮಧುಸೂದನ್ ಸಾಯಿ ಗುರುಜಿಯವರು, ಸದ್ಗುರು ಶ್ರೀ ಮಧುಸೂದನ್ ಸಾಯಿ ಅವರು ಇವತ್ತು ಅನ್ನಪೂರ್ಣ ಟ್ರಸ್ಟ್ ವತಿಯಿಂದ ಈ ಸಾಯಿಶ್ವರನಂತ ಒಂದು ಪೌಷ್ಟಿಕಾಂಶದ ಪುಡಿಯನ್ನು ಇವತ್ತು ಮಕ್ಕಳಿಗೆ ಕೊಡುವ ಮುಖಾಂತರವಾಗಿ ಈ ಒಂದು ಅಪೌಷ್ಟಿಕತೆಯನ್ನು ತೆಗಿಬೇಕು ಅಂತ ಒಂದು ನಿಟ್ಟಿನಲ್ಲಿ ಹೆಜ್ಜೆ ಇಟ್ಟಿರ್ತಕ್ಕಂಥದ್ದು. ಬಂಧುಗಳೇ, ಇದರಲ್ಲಿ ಅಪೌಷ್ಟಿಕತೆಯಲ್ಲಿ ಇದರ ಟೂ ಪಾರ್ಟ್ಸ್ ಆಫ್ it. ಅಪೌಷ್ಟಿಕತೆಯಲ್ಲಿ ಎರಡು ಭಾಗ ಇದೆ. ಅದರಲ್ಲಿ ಒಂದೇನಂತಂದ್ರೆ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಅಂದರೆ ಇವತ್ತೇನು ನಾವು ಪ್ರೋಟೀನು, ಕಾರ್ಬೋಹೈಡ್ರೇಟು, ಫ್ಯಾಟ್ಸ್ ಅಂತ ಇವನ್ನೇನು ತಿಂತೀವಿ, ಅದು ಮ್ಯಾಕ್ರೋ ನ್ಯೂಟ್ರಿಯೆಂಟು. ಸಹಜವಾಗಿ ಅನ್ನ ತಿಂದರೆ ಕಾರ್ಬೋಹೈಡ್ರೇಟ್ ಸಿಗುತ್ತೆ, ಮೊಟ್ಟೆ ತಿಂದರೆ ಪ್ರೋಟೀನ್ ಬರುತ್ತೆ. ಫ್ಯಾಟ್ಸ್ ಅಂತಂದರೆ ಅದಕ್ಕೇನಾದರೂ ತುಪ್ಪ ಗಿಪ್ಪ ಏನಾದರೂ ಹಾಕಿದ್ರೆ ಫ್ಯಾಟು ಕೂಡ ಅದರಲ್ಲಿ ಬಂದ್ಬಿಡುತ್ತೆ. ಇವತ್ತಿನ ಎಣ್ಣೆ ಗಿಣ್ಣೆ ಹಾಕಿದ್ರೆ ಅದ್ರ ಅಂದರೆ ಅಂದರೆ ಅಡುಗೆ ಮಾಡೋ ಎಣ್ಣೆ ಅಡುಗೆ ಮಾಡೋ ಎಣ್ಣೆ ಹಾಕಿದ್ರೆ ಫ್ಯಾಟು ಕೂಡ ಬಂದ್ಬಿಡುತ್ತೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಆ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಬಹುಶಃ ನಮಗೆಲ್ಲರಿಗೂ ಕೂಡ ಬರ್ತಾ ಇದೆ. ಆದರೆ ಭಾರತ ದೇಶದಲ್ಲಿ ಪ್ರಮುಖವಾಗಿ ಇರ್ತಕ್ಕಂಥದ್ದು ಸೈಲೆಂಟ್ ಹಂಗರ್ ಅನ್ನಂಥ ಒಂದು ಪದ ಬಳಸ್ತಾರೆ. ಆ ಸೈಲೆಂಟ್ ಹಂಗರ್ ಅಂತಂದರೆ ಈಗ ಏನು ಜಯಪ್ರಕಾಶ್ ಸರ್ ಅವ್ರು ಹೇಳ್ತಾ ಇದ್ರು, ಆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅನ್ನಂಥದ್ರದ್ದು ಏನು ಕೊರತೆ ಇರುತ್ತೆ, ಆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಇರೋದ್ರ ಕೊರತೆಯಿಂದ ಇವತ್ತು ಆ ಸೈಲೆಂಟ್ ಹಂಗರ್ ಅನ್ನೋಂಥದ್ದನ್ನ ನಾವು ನಮ್ಮ ಭಾಗದಲ್ಲಿ ನೋಡ್ತಾ ಇದ್ದೀವಿ. ಆ ಸೈಲೆಂಟ್ ಹಂಗರ್ನ ಅಳಿಸ್ಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಇವತ್ತು ಈ ಒಂದು ಪೌಷ್ಟಿಕಾಂಶ ಭರಿತವಾದಂಥ ಪುಡಿನ ಇವತ್ತು ಮಕ್ಕಳಿಗೆ ಎಲ್ಲ ಕಡೆ ವಿತರಣೆ ಮಾಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಒಂದು ಪುಣ್ಯವಾದಂಥ ಕೆಲಸ. ಈಗಾಗಲೇ ಸುಮಾರು ಇಪ್ಪತ್ತ್ಮೂರು ರಾಜ್ಯಗಳಲ್ಲಿ, ಐದು ಯೂನಿಯನ್ ಟೆರಿಟರಿಗಳಲ್ಲಿ ಒಂದು ಕೋಟಿಗೂ ಹೆಚ್ಚು ಮಕ್ಕಳಿಗೆ ಈಗಾಗಲೇ ಈ ಒಂದು ಸವಲತ್ತನ್ನ ವಿತರಣೆ ಆಗ್ತಾ ಇದೆ ಅಂತಂದ್ರೆ ನಿಜವಾಗ್ಲೂ ಹೆಮ್ಮೆ ಆಗಬೇಕಾಗತ್ತೆ. ಇದನ್ನ ಹೇಳ್ತಾ ಈ ಒಂದು ಕಾರ್ಯಕ್ರಮನ ನಾನು ಮನಸ್ಪೂರ್ವಕವಾಗಿ ಅಭಿನಂದಿಸ್ತಾ, ಅವ್ರಿಗೆ ಇನ್ನ ಶ್ರೇಯಸ್ಸು ಕೀರ್ತಿ ಸಿಗ್ಲಿ ಅಂತ ಬಯಸ್ತಾ, ಇವತ್ತು ನಮ್ಮ ಹೊಸಕೋಟೆ ತಾಲೂಕಿಗೆ ಸುಮಾರು ಇನ್ನೂರ ಐವತ್ತೆರಡು ಶಾಲೆಗಳಿಗೆ ಸುಮಾರು ಹದಿನೇಳು ಸಾವಿರ ಮಕ್ಕಳಿಗೆ ಇದು ಪ್ರತಿದಿನ ಬೆಳಗ್ಗೆ ವಿತರಣೆ ಆಗಂತ ಒಂದು ಕಾರ್ಯಕ್ರಮ ಏನಿದೆ, ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ ಅಂತ ಈ ಸಂದರ್ಭದಲ್ಲಿ ಬಯಸ್ತಾ.